ರಂಜಿಸುವ ಘನಶಿಲ್ಪವೋ, ರಂಜಿಸುವ ಘನಶಿಲ್ಪವೋ. ಕಂಜನೇತ್ರೆ ಪವಿತ್ರ ಜಾಣೆಯು, ಕಂಜನೇತ್ರೆ ಪವಿತ್ರ ಜಾಣೆಯು, ಕುಂಜರಾಗತಿ ಶೀಲೆಯು ಜಾಣೆಯು, ಕುಂಜರಾಗತಿ ಶೀಲೆಯು. ಕಂಜನೇತ್ರೆ ಪವಿತ್ರ ಜಾಣೆಯು, ಕುಂಜರಾಗತಿ ಶೀಲೆಯು.
ಅದಾಗ ತಾನೇ ಅರಳುತ್ತಿರುವಂತಹ ಪುಷ್ಪದ ಮೇಲೆ ಮಂಜು ಆವರಿಸಿದ್ರೆ ಸೂರ್ಯಕಿರಣಗಳನ್ನು ಸೋಂಕಿ ಪರಿಶುದ್ಧಗೊಳಿಸ್ತವೆ. ಅದು ಪವಿತ್ರ. ನನ್ನ ಹೆಸರೇ ಹಾಗೆ, ಪವಿತ್ರ ಅಂತ ಹೆಸರಿಸಿದ್ರು ನನಗೆ. ರಾಜಕುಮಾರಿ ನಾನು. ಒಬ್ಬಳೇ ಮಗಳು ಅಪ್ಪನಿಗೆ. ಹೊಣೆಗಾರಿಕೆ ಬಹಳಷ್ಟು ಉಂಟು ಅಂತ ಅರ್ಥ. ಒಬ್ಬಳೇ ಮಕ್ಕಳು ಅಂತ ಬಹಳ ನಾವು ಅವರನ್ನ ಒಬ್ಬನೇ ಮಗ ಅವನಿಗೆ ಏನ್ ತೊಂದ್ರೆ? ನಿಜವಾಗಿ ಒಬ್ಬರೇ ಆದ್ರೆ ಹೊಣೆಗಾರಿಕೆ ಎಷ್ಟು ಅಂತ ಒಬ್ಬರೇ ಆದವರಿಗೆ ಗೊತ್ತು, ಅಥವಾ ಹೊಣೆಗಾರಿಕೆಯನ್ನು ಅರಿತು ಒಬ್ಬರೇ ಆದವರಿಗೆ ಗೊತ್ತುಂಟು. ಹಾಗಾಗಿ ನೋಡಿ, ಪ್ರತಿ ಒಂದಕ್ಕೂ ಉತ್ತರ ಕೊಡುವವಳು ರಾಜಕುಮಾರಿಯೇ ಇಲ್ಲಿ ಈಗ. ಯಾಕೆ? ಉತ್ತರಾಧಿಕಾರಿಯಾಗುವಳು ರಾಜಕುಮಾರಿ ಅಲ್ವಾ? ಆ ಕಾರಣಕ್ಕಾಗಿ ನಮ್ಮಪ್ಪ ನಮ್ಮನ್ನ ಯಥಾಯೋಗ್ಯವಾಗಿ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ವ್ಯವಸ್ಥೆಗಳಾಗಬೇಕು, ಯಾವ್ಯಾವ ಶಿಕ್ಷಣವನ್ನು ಕೊಡಿಸಬೇಕು ಅದನ್ನೆಲ್ಲ ಕೊಡಿಸಿದ್ದಾರೆ. ಹಿಂದಿರುಗಿ ಮನೆಗೆ ಬಂದ ಮೇಲೆ ನನಗೆ ಯೋಚನೆ ಆಗುವುದು, ಅಪ್ಪ ಮದುವೆ ಮಾಡಬೇಕು ಅನ್ನೋ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಎಂಥವ್ರನ್ನ ಆಯ್ಕೆ ಮಾಡಬೇಕು ಅನ್ನೋ ಯೋಚನೆ. ಯಾಕೆ? ಅಪ್ಪನಿಗೆ ಅಳಿಯನಾಗಿ ಬರುವ ಇಲ್ಲಿಗೆ ಉತ್ತರಾಧಿಕಾರಿ ಆಗ್ಬೇಕಲ್ವಾ? ಕೇವಲ ನನ್ನ ಇಚ್ಛೆ ಅಷ್ಟೇ ಅಲ್ಲ, ಇದು ಜನರ ಇಚ್ಛೆಯೂ ಹೌದು. ಹಾಗಾಗಿ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುವಲ್ಲಿ ಬಹಳಷ್ಟು ಯೋಚಿಸಬೇಕಾದದ್ದು ನಾನು. ಅದೇನೇ ಇರಲಿ, ಹಿರಿಯರಾದವರು ಆ ಕುರಿತಾಗಿ ಹೆಚ್ಚು ತಲೆ ಕೆಡಿಸಿಕೊಳ್ತಾರೆ. ಆಯ್ಕೆಯ ಪ್ರಕ್ರಿಯೆ ಬಂದಾವಾಗ ನನ್ನನ್ನು ಕರೆದೇ ಕರೆತಾರಲ್ಲ, ಆಮೇಲೆ ನೋಡುವ ಅಂತ. ಗೆಳತಿಯರನ್ನ ಸೇರಿಕೊಂಡು ನಾನು ಉಪವನದ ಕಡೆಗೆ ಬಂದದ್ದು ಸ್ವಾಮಿ. ಈ ಹೆಣ್ಣು ಮಕ್ಕಳೇ ಹಾಗಲ್ವಾ, ಬರುವಾಗೆಲ್ಲ ಒಟ್ಟಿಗೆ ಒಂದೊಂದು ಸ್ಥಳಕ್ಕೆ ಬಂದು ನಿಂತ ಮೇಲೆ ಮತ್ತೆಲ್ಲ ಅವರಷ್ಟಕ್ಕೆ ಅವ್ರು ಹೋಗ್ತಾ ಇರ್ತಾರೆ. ಅದೇನೇ ಇರ್ಲಿ, ಒಂದ್ ಲೆಕ್ಕದಲ್ಲಿ ಒಳ್ಳೆ ಇದೆ. ನನಗೆ ಬೇಕಾದ ಸ್ಥಳದಲ್ಲಿ ನಾನು ಸುತ್ತಾ ಇರಬಹುದು ಎನ್ನುವುದನ್ನ.
ಹೊಯ್ ಹೊಯ್.
ಇದು ಹೆಣ್ಣು ಮಕ್ಕಳು ಮಾತ್ರ ತಿರುಗಾಡುವ ಪ್ರದೇಶ. ಮತ್ತೆ ನಾವು ಬಂದಿದ್ದೇವೆ ಅಂತ ಆದ್ಮೇಲೆ ಅಲ್ಲಿ ಇರೋರು ಯಾರು ಯಾರನ್ನು ಬಿಡುವುದಿಲ್ಲ ಒಳಗೆ. ಆದ್ರೂ ಯಾರೋ ಗಂಡಸರ ಮುಖ ನೋಡಿದಾಗ ಉಂಟಲ್ಲ, ಯಾರ್ಯಾರು ಅಲ್ಲ, ಹಾಯ್. ನಮ್ಮನೆಯವರೇ ಹಾಗಾಗಿ ಬಂದು ಬಿಟ್ಟದಿರ್ಬೇಕು ಅವರು.
ಹೌದಾ?
ಓಯ್, ಓಯ್, ಬಾವಯ್ಯ. ಅಯ್ಯ.
ಬಂದ ಬಾವನ ಕಂಡು ಬಂದ ಭಾವನ ಕಂಡು ಬಳಿಕಾನಂದದಲ್ಲಿ ಇದಿರ್ಗೊಳ್ಳುತ್ತಾ ಸುಂದರಾಸನವಿದ್ದು ಸುಂದರಾಸನವಿದ್ದು ಕೇಳಿದಳು ಬಂದ ಪರಿಯ ಬಾರಯ್ಯ ಭಾವಯ್ಯನೇ. ಬಾಬಾ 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 ಬಾರಯ್ಯ ಬಾವಯ್ಯನೇ, ಬಾಬಾ ಬಾಬಾ ಬಾರಯ್ಯ ಬಾರಯ್ಯ ಬಾವಯ್ಯನೇ, ಏತಕ್ಕೆ ನಿಂತೆ ವೀರ ನಾಚುತ್ತಲೇ ನೀನೆ, ಏತಕ್ಕೆ ನಿಂತೆ ವೀರ ನಾಚುತ್ತಲೇ ನಾಚುತ್ತಲೇ ವೀರ ನಾಚುತ್ತಲೇ ನೀನೇ. ಬಾರಲ್ಲಿ ಕುಳ್ಳೀರು
ಇಲ್ಲಿ ಇಲ್ಲಿ ಅಲ್ಲ, ಅಲ್ಲಿ ಅಂದೆ, ಬಾರಲ್ಲಿ.
ಬಾ ಇಲ್ಲಿ ಕುಳ್ಳೀರು ಬಾರಿ ಚೋದ್ಯವನಂತೆ, ಬಾರಿಲ್ಲಿ ಕುಳ್ಳೀರು ಬಾರಿ ಚೋದ್ಯವನಂತೆ, ಕಾರಣಯೇ ಅರುಗು ಈ ತರ ಬಂದ ಕಾರಣಯೇ ಅರುಗು.
ಬಾರಿಲ್ಲಿ ಜ್ಯೋತಿ.
ಬಾರಿಲ್ಲಿ ಕೊಳ್ಳಿರು ಬಾರಿ ಚೋದ್ಯವನಂತೆ, ಕಾರಣಯೇ ನಗುರು ಈ ತರ ಬಂದ ಕಾರಣವೇ ಅರುಗೋ ಭವನೇ.
ಬಾರಿಲ್ಲಿ ಗುಳ್ಳಿರು ಮಾರಿಕೊ ದೇವರಂತೆ ಕಾರಣ ಏನರುದು, ಇದರ ಬಂದ ಕಾರಣ ಏನರುದು? ಬಾವಯ್ಯ ಬಾಬಾ ಬಾರಯ್ಯ ಬಾಬಾ ಬಾರಯ್ಯ. ಬಾರಯ್ಯ ಬಾವಯ್ಯನೇ ಏತಕ್ಕೆ ನಿಂತೆ ವೀರ ನಗುತ್ತಲಿ ನೀನೆ, ಏತಕ್ಕೆ ನಿಂತೆ ಬಾರಯ್ಯ ಬಾಬಾ ಬಾರಯ್ಯ ಬಾರಯ್ಯ ಬಾವಯ್ಯನೇ ಬಾರಯ್ಯ ಬಾವಯ್ಯನೇ ಬಾಬಾ ಬಾರಯ್ಯ.
ಈಗ ಸ್ವಲ್ಪ ಧೈರ್ಯ ಬಂತು ನನಗೆ.
ಯಾಕೋ?
ಈ ಮನದ ಹದನವನ್ನು ಮದನ ಸೂಚಿಸ್ತದಂತೆ. ಯಾಕಾದ್ರೂ ಬಂದೋ ಬಂದೇ ಬಾ ಕೂತ್ಕೋ. ಹೀಗೇನಾದ್ರು ಹೇಳ್ಬಿಟ್ರೆ ನನಗೆ ತಲೆ ಹಾಳಾಗುತ್ತೆ.
ಇಲ್ಲಪ್ಪ.
ನಿನ್ನ ರೀತಿ ನೀತಿಗಳು ಹಾಗೆ ಕಾಣಲಿಲ್ಲ.
ಯಾಕೆ ಹಾಗಾಗ್ಬೇಕು?
ಹಾಗೆ ಆಗ್ಬಾರ್ದು. ಆದಂತರ ಆದ್ರೂ ಇದು ಪ್ರದೇಶ ಈಗ ನನಗೆ, ನಾನು ಗಂಡು, ಅಲ್ಲಿ ನೀವು ಹೆಣ್ಮಕ್ಳು ಇಲ್ಲಿ ಅದು.
ಬೇರೆ ಯಾರು ಆಗಿದ್ರೆ ನೀ ಹೇಳಿದಾಗೆ ಆಗ್ತಿತ್ತೋ ಏನೋ, ಅಥವಾ ಸಿಟ್ಟು ಬಂದಿರಬಹುದಿತ್ತು. ಯಾಕೆ ಬಂದ್ಯಾ?
ಹಾ, ಹೀಗೆಲ್ಲ ಕೇಳಿದ್ರೆ ಬೇಕಾ?
ಅಲ್ವಾ? ನೀ ಮನೆಯವನೇ ಅಲ್ವಾ ಪುಣ್ಯಾತ್ಮ?
ಮತ್ತೆ ಹೌದು.
ಹಾಗಾಗಿ ಕೇವಲ ನಿನ್ನನ್ನು ಆಹ್ವಾನಿಸುವುದು ಬಾಬಾ ಅಂತಷ್ಟೇ ಅಲ್ಲ, ಬಾರಲ್ಲಿ ಕುಳ್ಳಿರು.
ಅಯ್ಯಯ್ಯೋ, ಯಾವುದನ್ನು ಬದುಕಿನಲ್ಲಿ ಕೇಳಬಾರ್ದು ಅಂತ ಅಂದ್ಕೊಳ್ತೇನೆ, ಮತ್ತೆ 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 ಅದೇ ಶಬ್ದ ಬರ್ತದೆ. ಅಯ್ಯೋ, ಅದೊಂದೇನೆ.
ಎಂತದ? ಬಾರಲ್ಲಿ ಕುಳ್ಳಿರು.
ಅದೆಲ್ಲ ಕೂತ್ಕೊಳ್ಳೋದು ಸರಿಯಾ? ಅಲ್ಲ, ನೀ ಹೇಳು, ಅದೆಲ್ಲ ಕೂತ್ಕೊಳ್ಳೋದು.
ಬಾರಿಲ್ಲಿ ಕುಳ್ಳಿರು.
ಹಾಗಂದ್ಯಾ?
ನೋಡು, ಪ್ರಯೋಗ ನೋಡು. ಬಾರಿಲ್ಲಿ ಕುಳ್ಳಿರು. ಇಲ್ಲಿ ನಿಂತ್ಕೊಂಡು ಅವನ ಎಂತ ಹೇಳಬೇಕು? ಬಾರಲ್ಲಿ ಕುಳ್ಳಿರು. ತಪ್ಪ? ನಾವು ತಪ್ಪು ಆಡುವುದೇ ಇಲ್ಲ ಸ್ವಾಮಿ.
ನಿಂದು ತಪ್ಪಲ್ಲ, ನಾನು ಹಾಗೆ ಕೇಳ್ತೇನೆ, ನಂದು ತಪ್ಪಾ?
ನೀ ಯಾವ ಆಲೋಚನೆ ಮಾಡ್ಬೇಕು ಗೊತ್ತಾಗ್ಲಿಲ್ಲ ನಂಗೆ.
ಯೋಚನೆ ಮತ್ತೇನು ಮಾಡುತ್ತಲ್ಲ. ಈಗ ಹತ್ತಿರವಾಗಿ ಮಾತಾಡುವಾಗ ಆಪ್ಯಾಯತೆ ಹೆಚ್ಚಲ್ವಾ?
ಹೌದು.
ಬಾರಲ್ಲಿ ಅಂತ ದೂರ ಎಲ್ಲಾರು ಕೂರಿಸ್ಬಿಟ್ರೆ, ನೀ ಮತ್ತಿನ ಕೆಲಸ ಮತ್ತೇನೋ ಮಾಡ್ಲಿಕ್ಕೆ ಹೊರಟ್ಬಿಟ್ರೆ.
ಬಾರಲ್ಲಿ ಅಂದ್ರೆ ದೂರ ಆಗ್ತದ ಅದು.
ಗೊತ್ತಿಲ್ಲ. ಅಂದ್ರೆ ಈ ದೃಷ್ಟಿಯಂತೆ ಸೃಷ್ಟಿಯಂತೆ. ಕೆಲವರಿಗೆ ಹತ್ತಿರ ಇದ್ರೂ ದೂರ ಆಗ್ತಾರೆ, ಕೆಲವರಿಗೆ ಎಷ್ಟು ದೂರ ಇದ್ರೂ ತೊಂದರೆ ಇಲ್ಲ.
ಆಯ್ತಪ್ಪ.
ಎಷ್ಟು ದೂರ ಆದ್ರೂ ಹೋಗ್ತಾರೆ.
ನೀ ಹೆದರ್ಕೊಳ್ಳೋದು ಬೇಡ, ನೀ ಹೆದರ್ಕೊಳ್ಳೋದು ಬೇಡ, ಇಲ್ಲೇ ಕೊಳ್ಳಿರು.
ಕುತ್ಕೊಂಡೇ ಮಾತಾಡುವ.
ಈ ಕೆಲವು ಹಾಗೆ ಇಲ್ಲೇ ಕುಳಿತುಕೊಳ್ಳು, ಕುಳಿತುಕೊಳ್ಳು.
ಕುಳಿತುಕೊಳ್ಳಿ ಅಲ್ಲ.
ಅದು ಯಾವ ವಿಭಕ್ತಿ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಇಲ್ಲೇ ಕುಳಿತುಕೊಳ್ಳು.
ತೊಂದ್ರೆ ಇಲ್ಲ, ಶಬ್ದಕ್ಕಿಂತ ಅರ್ಥ ಹುಡುಕುದು ಬಹಳ ಒಳ್ಳೇದು. ತಮ್ಮಷ್ಟು ನಾವು ಸಮಾಧಾನ ಮಾಡ್ಕೊಂಡ್ರೆ ಆಯ್ತು.
ಹೌದು. ಒಂದಾ ಕುಳಿತುಕೊಳ್ಳಿ, ಅದ್ರ ಕುಳಿತುಕೋ, ಕುಳಿತುಕೊಳ್ಳು, ಕುಳಿತುಕೊಳ್ಳು, ಅದು ಎಲ್ಲಿ ಮುಗೀತದೆ ಅಂತ ಗೊತ್ತಾಗುದಿಲ್ಲ ನನಗೆ.
ಕುಳಿತುಕೋ, ಅದಾಗುದಿಲ್ಲ. ಹಾಗಂತ ಕೆಲವರ ಹತ್ರ ಎಲ್ಲ ಇದನ್ನ ಕೇಳಲಿಕ್ಕಾದ್ರೂ ಆಗ್ತದ?
ಆಗುದಿಲ್ಲ.
ಅದು ಆಗುದಿಲ್ಲ.
ಹಾಗಾಗಿ ನಂಗೆ ಆಶ್ಚರ್ಯ ನೀನು ಕಂಡು.
ಯಾಕೆ?
ಚೋದ್ಯವನ ಅಂತೆ.
ಯಾಕೆ?
ಹಿಂದ್ಗಡೆ ಕೂ ಇಲ್ಲಲ್ಲ.
ಇಲ್ಲ, ಆ ಕೂ ಯಾವ ಇಟ್ಕೊಂಡು ತಿರುಗುದೇ ಇಲ್ಲ.
ಹಾಗಲ್ಲಪ್ಪ, ನಾ ಹೇಳಿದ್ದು ನಿನ್ನನ್ನು ಕಂಡು ಚೋದ್ಯವಾಯ್ತು ನನಗೆ. ಬರುವುದ್ರಲ್ಲಿ ಹಿಂದ್ಗಡೆ ಕೂ ಇಲ್ಲಲ್ಲ.
ಇಲ್ಲ, ಕುಚೋದ್ಯ ಇಟ್ಕೊಂಡು ನಾ ಬಂದವನೇ ಅಲ್ಲ.
ಹಾಗಾಗಿ ಬಂದ ನಿನ್ನನ್ನು ಕಂಡು ಆಶ್ಚರ್ಯ ಯಾಕೆ? ಇದು ನೀ ಹೇಳಿದ ಹಾಗೆ ಹೆಣ್ಮಕ್ಳು ತಿರುಗಾಡುವುದು, ನಾವು ಹೆಣ್ಮಕ್ಳು ಒಟ್ಟಾಗಿ ಬಂದಿದ್ದೇವೆ.
ಹೌದು. ಹೌದು.
ನಿನಗೇನಾದ್ರೂ ಅವಸರದ ಕಾರ್ಯವಿದ್ರೆ ಅಲ್ಲೇ ಹೇಳ್ಬಹುದಿತ್ತು.
ಅರಮನೆಯಲ್ಲಿ ಭೇಟಿ ಆದ್ರೆ ಏನೂ ತೊಂದರೆ ಇಲ್ಲ.
ಹೌದಾ?
ಹೌದು.
ಅಥವಾ ಬಂದ ಮೇಲೆ ಇಷ್ಟೊಂದು ಪುರುಸೊತ್ತಿರುವುದಿಲ್ಲ.
ಹೆಚ್ಚಾಗಿ ನಾವು ಪ್ರತಿನಿತ್ಯ ಎನ್ನುವ ಹಾಗೆ ನಾವು ಭೇಟಿ ಆಗ್ತೇವೆ.
ಅಲ್ವಾ?
ಹೌದು.
ಹಾಗಾಗಿ ಏನೋ ಅವಸರದಲ್ಲಿ ಬಂದೆಲ್ಲ, ನನಗೆ ಆಶ್ಚರ್ಯ ಆದದ್ದು. ಅಂತ ವಿಶೇಷವಾದ ಕೆಲಸ ಏನಾದ್ರೂ ಉಂಟಾ ಅಥವಾ ವಿಷಯ ಉಂಟಾ? ಏನ್ ಪುಣ್ಯಾತ್ಮ ಎಂತದಂತ?
ವಿಶೇಷ ಅಂತ ಕೇಳಿದ್ರೆ ವಿಶೇಷ ಅಲ್ಲ, ಹಾಗಿದ್ರೆ ಏನು ಅಲ್ವಾ ಕೇಳಿದ್ರೆ ಬಹಳ ದೊಡ್ಡ ವಿಶೇಷ.
ಏನು ಅಲ್ಲದೆ ಹೋದ್ರೆ ನೀವು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ವಾ?
ಹೌದಪ್ಪ, ಏನೋ ಒಂದು ಇರ್ಬೇಕು.
ಹೌದು,
ಅದು ಉಳಿದ ಕಡೆಗೆ ಏನೋ ಒಂದು ಉಂಟು.
ಏನೋ ಒಂದು ಉಂಟು.
ಒಂದ್ ಯಾವುದು?
ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೆ. ಅಂದ್ರೆ ಹೇಳಲಿಕ್ಕೆ ಅಂತಲೇ ಬಂದೆ, ನೇರವಾಗಿ ಬರ್ಲಿಕ್ಕೆ ಅಂದ್ರೆ ಸಂಸ್ಕಾರ ಅಡ್ಡ ಬಂತು. ಹೆಣ್ಮಕ್ಳೇ ಒಂದಾಗಿರುವವರು ಹಾಗೆಲ್ಲ ಹೋಗ್ಬಾರ್ದು ಅಂತ ಹೇಳ್ತಾರಲ್ಲ.
ನೀ ನಮ್ಮನೇಲಿ ಬೆಳೆದವ ಅಲ್ವೇನ?
ಅಲ್ವಾ?
ನನ್ನಪ್ಪನ ಜೊತೆಗೆ ಬೆಳೆದವ.
ಅಲ್ವಾ?
ಆ ಸಂಸ್ಕಾರ ಸಹಜವಾಗಿ ಬಂದ.
ಹಾಗಾಗಿ ಅನುಮಾನ ಮಾಡಿ ಹಾಗಂತ ಬಿಟ್ಟು ಹೋಗ್ಬಿಡ್ಲಾ? ಒಂದು ಮನಸ್ಸು.
ಅಂದ್ರೆ ಬಿಟ್ಟು ಹೋಗುವ ಕೆಲಸ ಅಲ್ಲ.
ಅಲ್ಲ ಅಲ್ಲ, ಹೇಳಲೇಬೇಕು.
ಬಿಟ್ಟು ಹೋಗುದುಂಟಾದ್ರೆ ಬರುವುದಿಲ್ವಾ ನೀನು?
ಕೆಲವೊಮ್ಮೆ ತೀವ್ರತೆ ಅಂದ್ರೆ ಹಾಗಲ್ವಾ, ತಡ್ಕೊಳ್ಳಿಕ್ ಆಗುವುದಿಲ್ಲ. ಈ ರಾತ್ರಿ ಯಾವ್ದಾದ್ರು ಒಂದು ಯೋಚನೆ ಬಂದ್ರೆ ಎಷ್ಟೊತ್ತಿಗೆ ಬೆಳಗಾಗ್ತದೆ ಅಂತ ಕಾಯುದೆ.
ನಿದ್ರೆ ಇಲ್ಲ.
ಬೆಳಗ್ ಯಾಕೆಂದ್ರೆ ಬೆಳಗಾದ್ಮೇಲೆ ಅದಷ್ಟು ಕೆಲಸ ಮುಗಿಸ್ಬೇಕು ನಾವು ಅಂತ. ಅದು ಭಾವ ತೀವ್ರತೆ. ಇಲ್ಲಿಯೂ ಹಾಗೆ.
ಹಾಗಾದ್ರೆ ಕೆಲವರು ನಿದ್ರೆಯೇ ಇಲ್ಲ ರಾತ್ರಿ ಇಡೀ. ಬೆಳಗಾದ್ಮೇಲೆ ಕೆಲಸ ಇರುವುದೇ ಆಯ್ತಲ್ಲ.
ಹಾಗಂತ ನಿದ್ರೆ ಬಿಡುವವರೆಲ್ಲ ಭಾವ ತೀವ್ರತೆಯಲ್ಲೇ ಇರುವವರು ಅಂತ ಹೇಳಲಿಕ್ಕೂ ಆಗುದಿಲ್ಲ.
ಹಾಗಾಗಿ ಕೆಲವರೆಲ್ಲ ಏನ್ ಗೊತ್ತುಂಟ, ಕಾಡುವಾದ ನಿದ್ರೆ, ಒಂದು ನಿದ್ರೆ ಆದ್ಮೇಲೆ ಮರ್ತು ಹೋಗ್ತದಂತೆ, ಬರೆದಿಟ್ಕೊಂಡು ಹೋಗುದು ನಾಳೆ ಇಂತಿಂತದ್ದು ಕೆಲಸ. ಹೌದು, ಕೆಲವರಿಗೆ ಏನು ಗೊತ್ತುಂಟ, ರಾತ್ರಿ ಆದ್ಮೇಲೆ ಮರ್ತು ಹೋಗ್ತದಂತೆ. ಹಾಗಾಗಿ ಮೊದ್ಲೇ ಬರೆದಿಟ್ಟು ನಾನು ಇವತ್ತೆಂತೆಂತ ಮಾಡಿದೆ ಮಲಗು ಮೊದ್ಲು.
ಅಲ್ಲ, ಇದು ಬಿಟ್ಟು ಮತ್ತೊಂದು ಸಾಲು ಉಂಟು. ನಾನು ನಿನ್ನೆ ಎಂತದೋ ನೆನಪು ಮಾಡ್ಕೊಂಡಿದ್ದೆ, ಏನು ಮಾಡ್ರು ನೆನಪಾಗುದಿಲ್ಲಲ್ಲ ಇವತ್ತು ಅಂತ. ಹೇಗೂ ಆಗಿರ್ತದೆ.
ಇರ್ಲಿ ಬಿಡು, ನಿಂಗಂತೂ ವಿಷಯ ಉಂಟು ಅಂತ ಆಯ್ತು.
ಹೌದು.
ಈ ಸಲ ಹೇಳ್ಬೋದು ವಿಷಯ ಮರ್ತು ಹೋಗಿದೆ.
ಇಲ್ಲ ಇಲ್ಲ, ಛೇ, ಅದು ಪ್ರಧಾನ ಘಟ್ಟವೇ ಅದು. ಅದು ಆದ್ರೆ ಅದು
ಅಯ್ಯೋ ದೇವ್ರೆ, ಹೇಳ ಪುಣ್ಯಾತ್ಮ.
ಹೃದಯ.
ಹೇಳ.
ಹೊನ್ನವರ್ಣದ ಸುಂದರಾಂಗಿಯ ಚಂದಿರಾನನವನ್ನು ಕಾಣುತ್ತ, ಸುಂದರಾಂಗಿಯ ಚಂದಿರಾನನವನ್ನು ಕಾಣುತ್ತ ನುಡಿದನು ಮನೋಗತವಾಗ, ಚಲುವೆ ನೀ ನಿನ್ನಯ ಸ್ವಪ್ನ ಓ ಚೆಲುವೆ, ಓ ಚೆಲುವೆ, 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 ಓ ಚೆಲುವೆ, ಚೆಲುವೆ, ನೀನೆನ್ನಯ ಸ್ವಪ್ನದಿ ನಲಿವೆ, ನೀನೆನ್ನಯ ಸ್ವಪ್ನದಿ ನಲಿವೆ. ಓ ಚೆಲುವೆ, ಓ ಚೆಲುವೆ, ಓ ಚೆಲುವೆ, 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 ನೀನೆನ್ನಯ ಸ್ವಪ್ನದಿ ನಲಿವೆ, ನೀನೆನ್ನಯ ಸ್ವಪ್ನದಿ ನಲಿವೆ, ನೀನೆನ್ನಯ ಸ್ವಪ್ನದಿ ನಲಿವೆ, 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 ನಲಿದೆನ್ನನು ದಿನ ದಿನ ಕೊಲುವೆ, ನಲಿದೆನ್ನನು ದಿನ ದಿನ ಕೊಲುವೆ. ಓ ಚಲುವೆ, ನೀ ನಲಿವೆ ಎನ್ನ ಕೊಲುವೆ. ಇಳೆಯೊಳು ನಿನ್ನನು ಅಗಲಿರಲಾರೆನು, ಇಳೆಯೊಳು ನಿನ್ನ ಅಗಲಿರಲಾರೆನು, ಅಗಲಿರಲಾರೆನು.
ನಾನು
ಇಳೆಯೊಳು ನಿನ್ನನು ಅಗಲಿರಲಾರೆನು, ಅಗಲಿರಲಾರೆನು, ಅಗಲಿರಲಾರೆನು. ಒಲಿದೆನ್ನನು ನೀ ವರಿಸಲು ಧನ್ಯನೋ, ಒಲಿದೆನ್ನನು ನೀ ವರಿಸಲು, ಒಲಿದೆನ್ನನು ನೀ ವರಿಸಲು ಧನ್ಯನು, ವರಿಸಲು ಧನ್ಯನು. ಇಳೆಯೋಳು ನಿನ್ನನ್ನು ಅಗಲಿರಲಾರೆನು, ಒಲಿದೆನ್ನನು ನೀ ವರಿಸಲು ಧನ್ಯನು, ಒಲಿದೆನ್ನನು ನೀ ವರಿಸಲು, ನೀ ವರಿಸಲು, ಒಲಿದೆನ್ನನು ನೀ ವರಿಸಲು ಧನ್ಯನು. ಚಲುವೆ, ಓ ಚಲುವೆ, ನೀ ನನ್ನಯ ಸ್ವಪ್ನದಿ ನಲಿವೆ, ನಲಿದೆನ್ನನು ದಿನ ದಿನ ಕೊಲುವೆ ನಲಿದೆನ್ನನು ಕ್ಷಣ ಕ್ಷಣ ಕೊಲುವೆ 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 ಓ ಚೆಲುವೆ. ಇಳೆಯೊಳು ನಿನ್ನನು ಅಗಲಿರಲಾರೆನೋ, ಒಲಿದೆನ್ನನು ನೀ ವರಿಸಲು ಧನ್ಯನು, ಒಲಿದೆನ್ನನು ನೀ ವರಿಸಲು ಧನ್ಯನು, ವರಿಸಲು ಧನ್ಯನು, ವರಿಸಲು ಧನ್ಯನು, ಒಲಿದೆನ್ನನು ನೀ ವರಿಸಲು ಧನ್ಯನು, ವರಿಸಲು ಧನ್ಯನು. ಒಲಿದೆನ್ನನು ನೀ ವರಿಸಲು ಧನ್ಯನು ಚೆಲುವೆ, ನೀನೆನ್ನಯ ಸ್ವಪ್ನದಿ ನಲಿವೆ, ನಲಿದೆನ್ನನು ಕ್ಷಣ ಕ್ಷಣ ಕೊಲುವೆ, ಓ ಚೆಲುವೆ, ನೀನಲಿವೆ ಎನ್ನ ಕೊಲುವೆ. ಆ ಆ ಆ ಇಳೆಯುಳು ನೀಯುಳನು ಅಗಲಿರಲಾರನು ಒಲಿದೆನ್ನನು ನೀ ಒಲಿದಲು ಧನ್ಯನು, ಒಲಿದೆನ್ನನು ನೀ ಒಲಿದಲು ಧನ್ಯನು ಚೆಲುವೆ, ನೀನೆಲ್ಲಯ ಸ್ವಪ್ನದಿ ನಲಿವೆ ನಲಿದೆನ್ನನು ಕಣ ಕಣ ಕೊಲುವೆ ಓ ಚೆಲುವೆ ನೀ ನಲಿವೆ ಚಲುವೆ. ಆ ಆ. ಚೆಲುವೆ ಚೆಲುವೆ ಚೆಲುವೆ
ಚೆಲುವೆ ಚೆಲುವೆ ಚೆಲುವೆ.
ಚೆಲುವೆ ನೀನೆನ್ನಯ ಸ್ವಪ್ನದಿ ನಲಿವೆ ಚೆಲುವೆ.
ಓ ಚೆಲುವೆ.